ಪಂಜ ಎತ್ತಿ ಬಿಟ್ಟ ಅಂದ್ರೆ 1.5 ಟನ್ ಬಾಸ್.
ನಮ್ಮ ಅತ್ತಿಯವ್ರು ಚಕ್ಲಿ ಕೊಟ್ಟಾರ ತಿನ್ನಕ. ಏನ್ ತಿನ್ನಕತಿ? ಶಗಣ, ಮಾವಿನಕಾಯಿ, ಉಪ್ಪಿನಕಾಯಿ, ಬಿಸಿ ಬಿಸಿ ರೊಟ್ಟಿ ನಡ್ದ. ಎಗ್ ಬೋಂಡ ತಗೋರಪ್ಪ ಹ್ಯಾಂಡ್ಸಮ್. ನಮ್ಮ ಅತ್ತಿಗೆ ಡ್ರೆಸ್ ಹಾಕ್ತಾರಂತ.
ಹಲೋ, ನಮಸ್ಕಾರ ಎಲ್ರಿಗೂ. Welcome back to Couples Vlogs YouTube channel, guys. ಇವತ್ತು ಕಪಲ್ಸ್ ವ್ಲಾಗ್ ಯೂಟ್ಯೂಬ್ ಚಾನಲಲ್ಲಿ ನಾನು ಸ್ಟಾರ್ಟ್ ಮಾಡೀನಿ. ದೀಪ ಮನ್ಯಾಗ ಅದಾಳ. ಯಾಕಂದ್ರೆ ಅದು ಇವತ್ತು ಅವ್ರ ಮಮ್ಮಿ ಅವ್ರ ಅಣ್ಣ ಇಬ್ರು ಕೆಲ್ಸಕ್ಕೆ ಹೋಗ್ಯಾರಲ್ಲ, ಅದಕ್ಕೆ ಒಬ್ಬಾಕೆ ಹಾಕಳ ನಾನು ಬಂದೀನಿ. ನಿನ್ನೆ ನಿನ್ನೆ ನಾ ಆ ಕಡೆ ಬೇರೆ ಕಡೆ ಹೋಗಿದ್ನಲ್ಲ, ಅದ್ರ ಸಂಬಂಧ ಫುಲ್ ಡೇ, ನಿನ್ನೆ ಫುಲ್ ಡೇ ಒಬ್ಬಾಕೆ ಇದ್ನಪ್ಪ ಅವ್ರ ಮನ್ಯಾಗ. ಅದಕ್ಕೆ ಬೇಸರ ಆಗೈತೆ ಆಕಿಗೂ. ಅದಕ್ಕೆ ಇವತ್ತು ನಾ ಖಾಲಿ ಅದಿಲ್ಲ, ಅದಕ್ಕೆ ಬಂದೀನಿ. ಈಗ ಏನು ಮಾಡ್ತೀವಪ್ಪ ಅಂದ್ರೆ ರೀಲ್ಸ್ ಮಾಡ್ಬೇಕಂತ ಹೋಗಿ ಸ್ಟ್ಯಾಂಡ್ ತೊಗೊಂಬಂದೀನಿ. ಮನೆಗೆ ಹೋಗಿ ಏನಾರ ಒಂದು ಬೇಕಂದ್ರೆ, ಮನೆಗೆ ಹೋಗ್ಬೇಕಂದ್ರೆ ಬೆವ್ರು ಇಳಿದು ಬಿಡುತ್ತೆ. ಗುಡ್ಡ ಹತ್ತಿ ಗುಡ್ಡ ಇಳಿದು ತೊಗೊಂಬರ್ಬೇಕಂದ್ರೆ. That's why ಬರ್ರಿ, ರೀಲ್ಸ್ ಮಾಡೋಣ ಗೈಸ್. ಏನಾರ BNC ಇಲ್ಲ ಹಾಕು ಹಾಕ್ತಿರ್ಬೋದು. ಮತ್ತು ಇಲ್ಲಿ ಒಂದು ಸ್ವಲ್ಪ ಐತಿ, ಇಲ್ಲಿ ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮ ಮನೆಗೆ, ವಾಪಸ್ ಗಂಡನ ಮನೆಗೆ ಬರ್ತಾವ. ಇದಾದ ರೀಲ್ಸ್ ಶೂಟಿಂಗ್. ಬರ್ರಿ, ಸ್ಟಾರ್ಟ್ ಮಾಡಿ. ಅಟೆನ್ಷನ್ ಪ್ಲೀಸ್, ಬಂದ ಮಾಸ್ಟರ್ ಪೀಸ್, ಎಲ್ಲ ಪೀಸ್ ಪೀಸ್. ಹಂಗೆ ಯಾಕದ? ನಾನು ಸ್ವಲ್ಪ ಸ್ಟೈಲ್ ಗೀಲ್ ಮಾಡ್ಬೇಕು, ನೋಡ್ಬೇಕು ದೀಪ. Ready? Are you ready? ನಾವು ಎಲ್ಲಿ ಹೆಜ್ಜೆ ಇಟ್ರು ಅಲ್ಲಿ ನಮ್ಮ ದರ್ಬಾರ್ ಸ್ಟಾರ್ಟ್ ಆಗುತ್ತೆ. ಬರ್ರಿ. ಪಂಜ ಎತ್ತಿ ಬಿಟ್ಟ ಅಂದ್ರೆ 1.5 ಟನ್ ಬಾಸ್. ರೆಟ್ಟೆಲ್ ಬಾಲ ಬಾಳ ಎದೆಲಿದೆ ದಮ್ ಬಾಸ್. ಕಾಸು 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 ಕಾಪಟ್ಟೆ ಬ್ಯಾಡ್ ಮಾಸ್ಗೆ ಮ್ಯಾಕ್ಸಿಮಮ್ ಮಾಸ್. ಗೈಸ್, ಇಲ್ಲಿ ಕುಲ ಹಾರಾಡೋದು ಹಾರಾಡೋದು ನಾನು ನಾನೇ ಇಲ್ಲಿ ಕನ್ನಡಾಗ ನೋಡ್ಕೊಳಕತ್ತೀನಿ. ಇಲ್ಲಿ ಕುಲದ ಹಚ್ಚೀವಿ, ಇಲ್ಲಿ ಕನ್ನಡಾಗ ನೋಡ್ಕೊಳಕತ್ತೀನಿ ನಾನು ನಾನೇ. ಒಂಥರ ಹೀರೋ ಫೀಲ್ ಬರಾಕತ್ತೀನಿ ನನಗೆ ಈ ಕುಲ ನೋಡಿ.
ವಿಡಿಯೋ ಮಾಡಕ್ಕೆಲ್ಲ ಸೆಟಪ್ ಮಾಡತ್ತಾರ ಸ್ಟ್ಯಾಂಡ್ ಗಿಂಡು. ಇದು ಇದು ಗಂಡನ ಮನಿ ವರ್ಸಸ್ ತವರ್ ಮನಿ, ಆ ಕಾನ್ಸೆಪ್ಟ್.
16 ಪ್ರೋ ಮ್ಯಾಕ್ಸ್ ಒಂದು ಪ್ರಾಬ್ಲಮ್ ಏನಂದ್ರ, ಈ ಫೋನ್ 16 ಪ್ರೋ ಮ್ಯಾಕ್ಸ್ 16 ವರ್ಷನ್ ಏನಂದ್ರ, ಇದು ಸ್ಟ್ಯಾಂಡ್ ಕೂಡಲ್ಲ. ಇಲ್ಲಿ ಇಟ್ರೆ ಸ್ವಲ್ಪ ಮೇಲೆ ಇಳಿಸಿದ್ರೆ ಈ ಕಡೆ ವಾಲ್ಯೂಮ್ ಬಟನ್, ಕೆಳಗೆ ಇಳಿಸಿದ್ರೆ ಕ್ಯಾಮ್ರಾ ಬಟನ್. ಪೂರಾ ಮ್ಯಾಲೆ ಇಲ್ಲಿ ಇಡ್ಬೇಕಂದ್ರು ಈ ಕಡೆ ಒಂದು ಸೈಲೆಂಟ್ ಬಟನ್, ಈ ಕಡೆ ಪವರ್ ಬಟನ್, ಎಲ್ಲ ಕಡೆ ಬಟನ್ಸ್ ಆಗ್ಬಿಟ್ಟಾವ. ಹಿಂಗೆ ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲ ಟ್ರೈಪಾಡ ಬೇರೆ ತಗೋಬೇಕು.
ಓಕೆ.
ಒಂದ್ ನಿಮಿಷ, ಒಂದ್ ನಿಮಿಷ ಬಂದ್ ಮಾಡಿದ್ರ ಕೂಲರ್ ಕುದ್ದಿ ಕುದಿ ಕುಚ್ಚಾತೈತಿ, ಅಷ್ಟು ಬಿಸಿಲು ಐತಿ ನಮ್ಮೂರಾಗ.
ಹೆವಿ ಬಿಸಿಲು.
ಕಂಡಪಟ್ಟಿ ಬಿಸಿಲು. ಈಗ ವಾಯ್ಸ್ ಕೇಳಾಕ್ತೈತಿ ಇಲ್ಲ ಗೊತ್ತಿಲ್ಲ.
ಕೇಳತ್, ಯಾಕೆ ಕೇಳಲ್ಲ? ಕೇಳ್ತದವ?
ಇಲ್ಲಿ ರೀಲ್ಸ್ ಮುಗ್ಸ್ಕೊಂಡು ಗಂಡನ ಮನಿದ ಅಲ್ಲಿ ಹೋಗ್ಬೇಕು.
ಕೇಳಕತ್ತಿ, ಯಾಕೆ ಕೇಳಲ್ಲ?
ಅವ್ರ ಏನ್ ಮಾಡತ್ತಾರ ಸುಂತಕ್ಕ, ಸಾಯನ ನೋಡೋಣ ಬರ್ರಿ. ಓಕೆ, ಈಗ ಮನ್ಯಾನ ಶೂಟ್ ಮುಗೀತು. ಈ ಸದ್ದ ನಮ್ಮ ಅತ್ತೆ ಮನೆಗೆ ಹೋಗುಂ ಬರ್ರಿ. ಅವ್ರು ಏನು ಮಾಡಕತ್ತಾರ ನೋಡು. ಊಟದ ಟೈಮ್ ಆಗೈತಿ, ನಮ್ಮ ಅಣ್ಣನೂ ಬರ್ತಾನ. ವಿಡಿಯೋ ಮುಗಿಸ್ಕೊಂಡ್ ಬಂದು ಊಟ ಮಾಡ್ತೀನಿ.
ಜಲ್ದಿ ಬಾ.
ಹಾ.
ಬಿಸಿಲು ಐತಿ, ಜಲ್ದಿ ಬಾ.
ಅಬ್ಬಬ್ಬಬ್ಬ, ಬಿಸಿಲ. ಹಾಂ, ನಮ್ಮ ಅತ್ತೆಯವ್ರು ನೋಡ್ರಿ ಹೆಂಗ್ ಫೋನ್ ನೋಡ್ಕೊಂಡ್ ಕುಂತಾರ.
ಹೆಂಗ್ ಗಪ್ಪನ ಒಬ್ರೇ ಕೂತಾರ. ಸುಮ್ಮನೆ ಅಂಜಿಸ್ತೀನಿ ಅಂಜಿಸ್ತೀನಿ.
ಹಾಂ, ಅಂಜಲ್ ಅವ್ರು ನೋಡ್ತಾರ. ಏನ್ ಮಾಡಕತ್ತಾರ ನೋಡಂ ಬರ್ರಿ ರಾಜಾರಾಣಿ.
ಇಲ್ಲಿ ನೋಡ್ರಿ ರಾಜ ರಾಣಿ ನನ್ನ ಅಲ್ಲಿ ಒಳಗೊಂದು ರಾಣಿ ಐತಿ.
ಒಳಗೊಂದೈತನು ಚೋಟೆ.
ಚೋಟಿ.
ಅಕ್ಕ ಅಣ್ಣ ಮಕ್ಕೊಂಬಿಟ್ಟಾರಂತ.
ಮತ್ತೆ
ನಮಗ ಕಾಟ ಬೇಕಾಗಿತ್ತು, ಮಕ್ಕೊಂಬಿಟ್ಟಾರಂತ.
ಮಾತಾಡಿದ್ರೆ ಎದ್ದೇಳ್ತಾರ ಮಕ್ಕ.
ಕೋಳಿ ಅಲ್ಲ ಹುಂಜ. ಫೈನಲಿ ಶೂಟ್ ಮುಗೀತು. ಖುಷಿ ಕುದಿಯಾಗತೈತಿ, ಸ್ವಲ್ಪ ಕುಂದರ್ತೀನಿ. ಬಾರಾಯ್.
ಎಲ್ಲಿಗೆ?
ಹೊಂಟೇನ?
ಇಲ್ಲ, ಹೊರಗಿಲ್ಲ.
ಏನ್ ತಿನ್ನಕತಿ? ಶಗಣ.
ಅಡ್ಗೆ.
ಬರ್ರಿ, ಮನೆಗೆ ಹೋಗಮ್. ಬಾಯ್ ರೀ.
ಕಾಣಂಗಿಲ್ಲ.
ಏನ್ರಿ? ಕಾಣತ್ ಕಾಣತ್ರಿ. ಅಣ್ಣಾರು ಲೈಟ್ ರಿಪೇರಿ ಮಾಡಕತ್ತಾರ. ಮೊಸರು ತರಕ್ ಹೊಂಟಾನ್ ಪೇಮು ಉಣ್ಣಾಕ.
ತೊಂಬರ್ತೀನಿ.
ಹಾಂ, ಆಯ್ತು. ನಮ್ಮ ಅತ್ತೆಯವ್ರು ಚಕ್ಲಿ ಕೊಟ್ಟಾರ ತಿನ್ನಾಕ. ಸೌಕಾಸ್ ಸೌಕಾಸ್ ಸೌಕಾಸ. ಊಟ ಗೀಟ ಆಯ್ತು. ಅಣ್ಣನು ಬಂದಿದ್ದ, ಅಣ್ಣನು ಬಂದಾನ, ಇಲ್ಲಿ ಅದಾನ. ಅವಂದು ಊಟ ಆಯ್ತು. ಜಸ್ಟ್ ಸುಮ್ಮ ಟಿವಿ ನೋಡ್ಕೊಂಡ್ ಕುಂತಿದ್ವಿ ನಾನು, ಪ್ರೇಮು, ನಮ್ಮಣ್ಣ, ಪ್ರೇಮು, ನಮ್ಮಣ್ಣ, ನಾನು, ಮೂರೇ ಜನ. ಮಮ್ಮಿ ಕೆಲ್ಸಕ್ಕೆ ಹೋಗ್ಯಾರ. ಇಷ್ಟೊತ್ತನ ಪ್ರೇಮು ಮನಿಗೆ ಹೋಗಿದ್ದ, ಮನಿಗೆ ಹೋಗಿ ಬಂದ. ನೋಡ್ರ, ಮ್ಯಾಗಿ ಬಂದೈತಿ.
ಹೇಗೆ?
ಏ ಮ್ಯಾಗಿ?
ಮ್ಯಾಗಿ.
ಪ್ರೇಮು ಎಂತಂದ ನೋಡ್ರಿ. ಮಾವಿನಕಾಯಿ ಉಪ್ಪಿನಕಾಯಿ. ಸುಮ್ಮ ಹಂಗೆ ಇದು ಖಾರ, ಬೆಳ್ಳುಳ್ಳಿ, ಅರ್ಶಿನ ಹಾಕಿ ಮಾಡ್ಯಾರ ಇದನ್ನ. ಭಾರಿ ಮಸ್ತ್ ಆಗ್ಯಾವ. ಸಂಜೆ ಆಯಿತು ಟೈಮು. ಎಲ್ಲ ಕಸ ಗಿಸ ಹುಡುಗಿದೆ, ಫ್ರೆಶ್ ಅಪ್ ಆದೆ. ಇನ್ನು ಬಟ್ಟೆ ಗಿಟ್ಟಿ ಬಟ್ಟೆ ಒಗಿಬೇಕು. ನಮ್ಮ ಮಮ್ಮಿ ಬಂದು ಸುಸ್ತಾಗತ್ತ ಅಂತಂದು ಹೋಗಿ ಕುಂತೆ. ಬಟ್ಟೆ ಒಗ್ಯಾಕೆ ಬರಲಿಲ್ಲ, ಅದಕ್ಕೆ ಎದ್ದು ಬಂದ್ಬಿಟ್ಟೆ. ನಮ್ಮ ಅಣ್ಣ ರೇಷನ್ ತರಕ್ಕೆ ಹೋಗಿದ್ದ, ಗದ್ಲಿತ್ತಂತ, ಅದಕ್ಕೆ ವಾಪಸ್ ಬಂದಾನ.
ನಾಳೆ ಲಾಸ್ಟ್.
ಅದೇ ನಾಳೆ ಲಾಸ್ಟ್ ಅಂತ.
ನಾಳೆ ತೊಗೊಂಬ. ಹಾಂ. ನಾಳೆ ತೊಗೊಂಬ.
ನಾಳೆಗೆ ಹೋಗ್ತಾನ ಮುಂಜಾನೆ.
ಹ್ಞೂ.
ವಾಪಸ್ ಹೋಗಿ ಹಂಗೆ ಬಂದಾನ, ಒಂದು ತಾಸು ಆತು. ಪಾಳೆ ಹಚ್ಚಾನಂತ, ಬಂದಿಲ್ಲ, ಅದು ವಾಪಸ್ ಬಂದ್ಬಿಟ್ಟಾನ.
ಬಿಟ್ಟು ಹೋಗುತ್ತೀಯೇನು ನನ್ನ ನೀನು ಒಂಟಿ ಮಾಡಿ ಚಿನ್ನ.
ಇವತ್ತು ನಾಳೆಗೆ ಲಾಸ್ಟ್. ಮತ್ತು ಕಮೆಂಟ್ ನೋಡಿದೆ ನಿನ್ನೆ ಲಾಗ್ದು ಕ್ರೇಜಿ ಕಪಲ್ಸ್ ಒಳಗಿಂದು. ಎಷ್ಟು ಜನ ಕಮೆಂಟ್ ಮಾಡ್ರಿ ಅಂದ್ರೆ, ಎಷ್ಟು ಚೆನ್ನಾಗಿ ಕಾಣಕತ್ತೀರಕ್ಕ, ಎಷ್ಟು ಚಂದ ಕಾಣಕತ್ತೀರಿ, ದೃಷ್ಟಿ ತಕ್ಕೋರಿ ದೃಷ್ಟಿ ತಕ್ಕೋರಿ ಅಂತ. ಎಲ್ಲರಿಗೂ thanks. ಅದೇ ನಿನ್ನ ಅವತ್ತು ಫೋಟೋಶೂಟ್ ಆದ್ಮೇಲೆ ಬಂದೆ, ಫುಲ್ ಸುಸ್ತಾಗಕತ್ತಿತ್ತು. ಅದಕ್ಕೆ ಮಮ್ಮಿ ದೃಷ್ಟಿ ತೆಗೆದ್ರು ಅವತ್ತು. ದೃಷ್ಟಿ ತೆಗೆದ್ರು, ಅವಾಗ ಸ್ವಲ್ಪ ಸಮಾಧಾನ ಆಯಿತು. ಊಟ ಮಾಡಿಸಿದ್ರು, ಮಲ್ಕೊಂಡೆ ನಾ ಅವಾಗ. ಅದೇ ಎಲ್ಲರೂ ಅದೇ ಕಮೆಂಟ್ ಮಾಡಾಕ್ತಿದ್ರಿ, ದೃಷ್ಟಿ ತಕೋರಿ ದೃಷ್ಟಿ ತಕೋರಿ ಅಂತ. ಆದ್ರೆ ನಾ ಅದು ಲಾಗ್ ಒಳಗೆ ತೋರಿಸ್ಲಿಲ್ಲ ದೃಷ್ಟಿ ತೆಗೆದು. ತೆಗೆದ್ರು ಅವತ್ತು ಮಮ್ಮಿ ದೃಷ್ಟಿ. ಖುಷಿ ಆಯ್ತು ಎಲ್ಲರ ಕಮೆಂಟ್ ನೋಡಿ. Thanks ಎಲ್ಲರಿಗೂ, thanks thanks thanks. ಹಾಗೆ ಸ್ವಲ್ಪ ಜನ ಅಕ್ಕ ನೀವು ಗೊಂಬೆ ಥರ ಟೆಡ್ಡಿ ಥರ ಕಾಣಕತ್ತೀರಕ್ಕ ಈ ಡ್ರೆಸ್ ಒಳಗೆ, ಪಿಂಕ್ ಡ್ರೆಸ್ ಜನ ಜಾಸ್ತಿ ಜನ ಕಮೆಂಟ್ ಮಾಡ್ರಿ. ನಮಗೂ ಅದೇ ಇಷ್ಟ, ಜಾಸ್ತಿ ಅದೇ ಇಷ್ಟ ಆಗೈತಿ. ಪಿಂಕ್ ಕಲರೇ ಚಂದ ಕಾಣಕತ್ತಿತ್ತು. ನಮ್ಮ ಅತ್ತಿಯವ್ರು ನೋಡ್ರಿ ಹೊರಗೆ ಕುಂತ ರೊಟ್ಟಿ ಮಾಡಕತ್ತಾರ. ಸುಯ್ಕ್ ಕಾಣಿಸುತ್ತನ್ರಿ ನೋಡ್ರಿ. ಹೊರಗೆ ಕುಂತ ರೊಟ್ಟಿ ಮಾಡಕತ್ತಾರ. ಹೊರಗೆ ಒಳಗೆ ಕುದಿ ಕುದಿ ಆಗತ್ತಂದು ಹೊರಗೆ ತಂದ್ಬಿಟ್ಟಾರ ಎಲ್ಲ. ಬಿಸಿ ಬಿಸಿ ರೊಟ್ಟಿ ನಡ್ದ. ಮಮ್ಮಿ ಕೆಲ್ಸಕ್ಕೆ ಹೋಗಿ ನೋಡ್ರಿ ಜೇನು ತುಪ್ಪ ತಂದಾಳ ನನ್ನ ಸಲುವಾಗಿ. ಆಮೇಲೆ ಡೆಲಿವರಿ ಆದ್ಮ್ಯಾಗ ಪಾಪುಗೆ ಬರ್ತಂತ.
ಹ್ಞೂ, ಹಾಕು. ಹಿಂಡಿ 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 ಹಿಂಡಿ.
ಪ್ಯೂರ್ ಜೇನುತುಪ್ಪ ಇದು.
ಪ್ಯೂರ್ ಜೇನುತುಪ್ಪ, ಸಕ್ರಿದು.
ಸಕ್ರಿದ.
ಸಕ್ರೆ ಜೇನುತುಪ್ಪ ಹಾಕಿ ಹಾಕಿ ಹಾಕಿ.
ಬೆಲ್ಲದು ಇರ್ತೈತೆ.
ಹ್ಞೂ, ಬೆಲ್ಲದ ಬೇರೆ, ಸಕ್ರೆದು ಬೇರೆ.
ಹೌದಾ? ತುಪ್ಪ ತುಪ್ಪ ಏನದು? ಜೇನುತುಪ್ಪ.
ಜೇನುತುಪ್ಪ.
ಬಂದು ಪಾಪ ನಮ್ಮ ಮಮ್ಮಿ ಬಾಂಡೆ ತಿಕ್ಕಿದ್ಲು, ಬಟ್ಟೆ ಒಗದ್ಲು.
ಹ್ಞೂ, ಇದು ಚೆನ್ನಾಗಿ ಗಿಡ ನೋಡಿ.
ಎಷ್ಟಾಗತ್ತೆ ನೋಡು ಹಿಂಡು ಮ್ಯಾಗ ಐತ್ ನೋಡಿ. ಹಂಗೆ ನಮ್ಮ ಅಣ್ಣಾಗ ಅದು ನಾವು ಮಾಡ್ಕೊಂತಿದ್ವಲ್ಲ ಎಗ್ ಬೋಂಡ, ಅದು ಮಾಡ್ಬೇಕಂತ ಅದಕ್ಕೆ ಅದನ್ನು ರೆಡಿ ಮಾಡಾಕತ್ತೀನಿ. ಅದಕ್ಕೆ ರೆಡಿ ಮಾಡಿ ನಾ ಬೋಂಡ ಮಾಡ್ಕೊಡ್ತೀನಿ. ಅವರು ತುಪ್ಪ ಬಸಾಕತ್ತಾರ, ಶೇಖರಣೆ ಮಾಡಿ ಇಡಾಕತ್ತಾರ ತುಪ್ಪ. ನಮ್ಮವ್ವ ಕುರುಡಿ ಮಾಡತ್ತಾರ, ನಾ ರೆಡಿ ಮಾಡಿಟ್ಟಿನಿ. ನಮ್ಮವ್ವ ಕುರುಡಿ ಮಾಡತ್ತ. ಮೊನ್ನೆ ಕುರುಡಿಗೆ ಹಾಕಿದ್ ನೋಡ್ರಿ, ಎಂತಿಂತ ಆಗ್ಯಾವ ಹಗ್ಗ. ಅಯ್ಯಪ್ಪ,
ಗಣೇಶ ಗಣೇಶ ಮಾಡ್ಯಾರ ಗಣೇಶ.
ಏ,
ತೋರ್ಸ್ ತೋರ್ಸ್, ದೊಡ್ಡ ದೊಡ್ಡಾಗ್ಯಾವ.
ಪುಟ್ಟೆಗ್ಯಾವ ಪುಟ್ಟಿ.
ಗಣಪ ಹಾಕ್ಯಾರ ನೋಡ್ರಿ ಇವು. ಏನ್ ತಿಂತ ಹಾಕ್ಯಾರ ನೋಡ್ರಿ. ಎಲ್ಲ ಅವನ ಹಾಕ್ಯಾನ ಹೊಸ.
ಲಕ್ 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 ಲಕ್.
ನಾನೇ ಹಾಕಿದ್ರಿ ಕುರುಡಿಗೆ.
ಹ್ಯಾಂಡ್ಸಮ್ ಹಾಕ್ಯ ನೋಡ್ರಿ, ಹ್ಯಾಂಡ್ಸಮ್.
ಅಡ್ಸ ಮಾಡ್ಯಾರ ನೋಡ್ರಿ ಎಲ್ಲ.
ಹ್ಯಾಂಡ್ಸಮ್ಗ ಅಂತ ಬಜ್ಜಿ ಬೇಕಂತ ಅಂದ ಬಜ್ಜಿ.
ಯಾಕತ್ ನೋಡ.
ಪೂರಾ ಕಲಿಸ್ ಕಿಶನ್ ಹಾಕ್ಬಿಡ್ದಾನ.
ತಂದು ತಂದು.
ಸೇಮ್ ಅದೇ ಬಜ್ಜಿ ಹಾಕದಂಗೆ.
ಮೊನ್ನೆ ನೋಡಿ ತಿನ್ನಂಗಾಗೈತೆ ನಿನಗ? ಮೊನ್ನೆ ನೋಡಿ ತಿನ್ನಂಗಾಗೈತೆ.
ಹಾಂ, ಮೊನ್ನೆಯಿಂದ.
ನೀವು
ಕಮ್ಮಿ ಮಾಡು.
ರೆಡಿ ಅದು ನೋಡ್ರಿ ನಮ್ಮ ಅಣ್ಣಂದು ಆನಿಯನ್ ಏನದು ಅಲ್ಲ, ಇದು ಎಗ್ ಬೋಂಡ ತಗೋರಪ್ಪ ಹನ್ಸಮ್.
ತಿಂದು ನೋಡ್ತೀನಿ ಹೆಂಗೆ.
ಸುಡ್ತಾವ್ ಸುಡ್ತಾವ್, ತಳಗಿನ ತಿನ್ನು. ಸಾಸ್ ಹಚ್ಕೊಂಡ್ ತಿನ್ಬೇಕು ಪೂರಾ ಹಂಗೆ.
ಸಾಸ್ ಬೇಡ.
ಸಾಸ್ ಕೊಡು. ನಡಿ ಹೊರ ನಡಿ, ಹೊರ ನಡಿ.
ಮೊದಲು ಸ್ವಲ್ಪ.
ಓಕೆ, ಈಗ ಇದು ತಿನ್ನಾಕತ್ತೀವಿ. ಪಕೋಡ ತಿಂದು ಆಮೇಲೆ ಊಟ ಮಾಡಬೇಕು ಮೂರು ಜನ.
ನೋಡೋಣ, ತಿಂದು ನೋಡ್ತೀನಿ.
ಹಾಂ, ತಿಂದು ನೋಡಿ. ಸಾಸ್ ಹಚ್ಕೋ.
ಒಂದು ಪ್ಲೇಟ್ ಅಲ್ಲ ಸಾಸ್ಕ.
ಇಲ್ಲೇ.
ಸಾಸ್ ಒಂದು ಪ್ಲೇಟ್.
ಹಾಕೋತಾನ.
ಇಲ್ಲ ಹಾಕ್ತೀನಿ.
ಬಗ್ಶಾನವ ಯಾಕ ಅದು ವಿಡಿಯೋ ಒಳಗೆ ಮಾಡಿ ಒಳಗೆ ಚಂದ ಕಂಡೈತ ಅವನಿಗೆ, ಅದಕ್ಕೆ ಮಾಡ್ಕೊಂಡದ ಮಾಡ್ಕೊಟ್ಟೆ.
ಮಸ್ತ್ ಆಗೈತೆ.
ಹುಂಚೆ ನಡ್ತಂದ ಕೆಲ್ಸಕ್ಕೆ ಹೋಗಿ. ಇನ್ನ ಅಲ್ಲಿ ಇಟ್ಟೀನಿ ಹುಂಚನ್ನ, ಮನ್ಯಾಗ ಐತಿ. ಮಾವಿನಕಾಯಿ ತೊಗೊಂಬಂದಾಳ ನಮ್ಮವ್ವ ಕೆಲ್ಸಕ್ಕೆ ಹೋಗಿ.
ನೀವು ತಿಂತೀರಂತ.
ಕಟ್ಟಿಗೆ ತಂದಾಳ, ಲೇಟಾಗಿ ಬಂದಾಳ. ಸಾಸ್ ಹಚ್ಕೊಂಡ್ ತಿಂದ್ರೆ ಟೇಸ್ಟ್ ಅದು.
ಅದ್ರಾಗ ನಮ್ಮ ಊರು ಕೊಡು.
ಅದೇ ಮಸ್ತ್ ಆಗೈತಿ.
ಎಲ್ಲ ಸ್ನ್ಯಾಕ್ಸ್ ಅದು ಎಲ್ಲ, ಸ್ನ್ಯಾಕ್ಸ್ ಅದೆಲ್ಲ ತಿಂದು ಊಟ ಗೀಟ ಮಾಡಿ ಮ್ಯಾಗ ಬಂದೀವಿ ಅಡ್ಡಾಡಕ. ನಾನು ವಾಕಿಂಗ್ ಮಾಡಬೇಕು, ಇಲ್ಲಾಂದ್ರೆ ಅಷ್ಟು ಪ್ರೇಮು ಬಂದು ಹೋದ. ಯಾಕಪ್ಪ ಅಂದ್ರೆ ಊರಿಗೆ ಹೊಂಟಾರ ಎಲ್ಲರೂ ಅವರು. ಇಲ್ಲೇ ಇದು ಝೂ ನೋಡಕ್ಕೆ ಹೊಂಟಾರ. ಹಾಗೆ ಕಿಷ್ಕಿಂದ ಪಾರ್ಕ್ ನೋಡ್ಕೊಂಡು ಬರ್ತಾರ ನಾಳೆಗೆ. ಮುಂಜಾನೆ ಜಲ್ದಿನೇ ಹೋಗ್ತಾರ. ಅದಕ್ಕೆ ಡ್ರೆಸ್ ಇಸ್ಕೊಂಬರಕ್ಕೆ ಬಂದಿದ್ದ. ನಮ್ಮ ಅತ್ತಿಗೆ ಡ್ರೆಸ್ ಹಾಕ್ತಾರಂತ ಹೋಗುವಾಗ, ಕರ್ಕೊಂಡು ಹೋಗುವಾಗ, ಅದಕ್ಕೆ ಡ್ರೆಸ್ ಇಸ್ಕೊಂಡು ಬರಕ್ಕೆ ಬಂದಿದ್ದ. ನಾಳೆಗೆ ಬರುತ್ತೆ ನೋಡ್ರಿ ಲಾಗ್. ನಾಳೆಗೆ ಬರಲ್ಲ, ಹಾಂ ಬರುತ್ತೆ ಅನ್ಸುತ್ತೆ. ಪ್ರೇಮ ಮಾಡ್ತಾನ ಲಾಗ್. ನೋಡಮ್ಮ ಏನೇನು ಮಾಡ್ತಾರೆ. ನಾ ಹೋಗಂಗಿಲ್ಲ, ನಾ ಮನ್ಯಾಗೆ ಜರ್ನಿ ಮಾಡಬಾರ್ದಲ್ಲ. ಐದು ಜನ ಹೊಂಟಾರ, ನಮ್ಮ ಅತ್ತಿ ಮಾವ ಅಣ್ಣ ಸುಮ್ತಕ್ಕ ಹೊಂಟಾರ. ಹೋಗಿ ನೋಡ್ಕೊಂಬರ್ತಾರೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮರುದಿನ ಕಂಟಿನ್ಯೂ ಮಾಡತ್ತೀನಿ ಲಾಗು. ನಾನು ಸ್ವಲ್ಪ ಎದ್ದು ಬ್ರಷ್ ಗಿಶ್ ಮಾಡಿ ನಾಷ್ಟ ಗಿಷ್ಟ ಮಾಡಿದೆ. ಮಮ್ಮಿ ಅಡ್ಗೆ ಮಾಡಾಕತ್ತಾರ, ಬಿಸಿ ಬಿಸಿ ರೊಟ್ಟಿ ಮಾಡಿದರು, ಚಿಕನ್ ಮಾಡಾಕತ್ತಾರ ಮಧ್ಯಾಹ್ನಕ್ಕೆ ಊಟ. ಬಿಸಿಲು ಬಿಸಿಲು, ಹೊರಗೆ ಗಿಡಿಸ್ಕೊಡಲ್ತು ಕಾಲು, ಅಷ್ಟು ಬಿಸಿಲೈತಿ ಊರಾಗ. ಏನು ಮಾಡ್ಬೇಕಂತ ಗೊತ್ತಾಗಲ್ತು, ಬಿಸಿಲಿಗೆ ಅಂಜಿ ಬಿಟ್ಟಂಗೆ ಆಗೈತಿ. ಪ್ರೇಮುನು ಇಲ್ಲ, ಪ್ರೇಮು ಎಲ್ಲರೂ ಹೋಗ್ಯಾರ ಅವ್ರು ಇದಕ್ಕೆ ನೋಡಕ್ಕೆ. ಆ ಕಡೆ ಸುಮ್ ಟೂರ್ ಮಾಡಕ್ಕೆ ಹೋಗ್ಯಾರ, ಹಂಪಿ ಅದು ಇದು ನೋಡ್ಕೊಂಬರಕ್ಕೆ, ಎಂಜಾಯ್ ಮಾಡಕ್ಕೆ. ಹೋಗಿ ಬರಲಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಮು. ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.